ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಶುಕ್ರವಾರ ಶುಕ್ರವಾರದ ಒಂದು ಬೆಳಗಿನ ಟೈಮು ಒಂದು ಎಂಟು ಗಂಟೆ ಆಗಿರ್ಬೋದು. ಈಗ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ನೋಡೋಣಂತ ಇವತ್ತು ಹೆಂಗೆ ದಿನ ಕಳೀತಿತ್ತು ಅಂತ ಹೇಳಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಏನಿಲ್ಲ, ಬಾಗಿಲು ಕಸ ಎಲ್ಲ ಹೊಡೆದೆ, ಕಾವೇರಿ ಒಳಗಿನ ಕಸ ಎಲ್ಲ ತೆಗೆದು ಬಟ್ಟೆ ತೊಳೆಯತ್ತಾಳ, ತೋರಿಸ್ತೀನಿ ನಿಮಗೆ. ಚಹಾ ಕುಡಿದ್ವಿ. ಆಕೆಗೆ ಎರಡು ದಿವಸ ಎರಡು ದಿವಸ ಅಲ್ಲ ಮೂರು ದಿವಸ ರಜೆ ಐತಿ, ಇವತ್ತು ನಾಳೆ ನಾಡಿದ್ದು. ಹಿಂಗಾಗಿ ಒಂಚೂರು ಆರಾಮನ ಎದ್ದೇವಿ. ಆದರೂ ಕೂಡ ಬಟ್ಟೆ ನೆನೆಸಿಟ್ಟಾಳಾಕಿ, ಹಿಂಗಾಗಿ ಇನ್ನೂ ಲಘುನ ಎದ್ಲಿ ಇವತ್ತು. ಮತ್ತು ಏನಾದರೂ ಸ್ಪೆಷಲ್ ಟಿಫನ್ ಮಾಡ್ಬೇಕು ಅನ್ಕೊಂಡೇನಿ. ನಾವು ಏನು ಮಾಡೇನೇ ಇಲ್ಲ ಭಾಳ ದಿವಸ ಆತು ನೋಡಿರಿ ನೀವು. ನನಗೂ ಆರಾಮಿಲ್ದಂಗಾಗಿ ಏನೇನು ಮಾಡೇನೇ ಇಲ್ಲ. ಇವತ್ತು ಏನಾದರೂ ಸ್ವಲ್ಪ ಮಾಡೋಣ ಸ್ಪೆಷಲ್ ಆಗಿ ಅಂತ ಟಿಫನಿಗೆ. ನೋಡ್ಬೇಕು ಏನು ಮಾಡ್ತೇನೆ ಗೊತ್ತಿಲ್ಲ ಇನ್ನು. ಸೊ ಬರ್ರಿ ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣಂತ. ಮತ್ತೆಲ್ಲರಿಗೂ ಧನ್ಯವಾದ ನಿಮ್ಮೆಲ್ಲರ ಸಪೋರ್ಟಿಗೆ. ಹೀಗೆ ಯಾವಾಗಲೂ ನಿಮ್ಮ ಸಪೋರ್ಟ್ ಇರಲಿ. ಮತ್ತು ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬೇಡ್ರಿ. ಯಾಕಪ್ಪ ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರ್ತಾವೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು ನೋಡ್ರಿ. ಅದಕ್ಕೋಸ್ಕರ ಸ್ನೇಹಿತರೆ, ಮತ್ತು ಬಿಸ್ನೆಸ್ ಗೊತ್ತೈತಿ, ಒಂದು ಪುಟಾಣಿ ಬಿಸ್ನೆಸ್ ಐತಿ. ಈಗ ಆರಾಮಿಲ್ದಕ್ಕೆ ಒಂದು ಚೂರು ಗ್ಯಾಪ್ ಆಗಿತ್ತು ನಡಕ, ಈಗೇನಿಲ್ಲ, ಮತ್ತು ಆರಾಮಾಗಿದ್ದೀನಿ. ಖಂಡಿತವಾಗ್ಲೂ ಯಾರಿಗಾದ್ರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಕೊಡ್ರಿ, ನಾನು ಮತ್ತೆ ಫ್ರೆಶ್ ಆಗಿ ನಿಮ್ಗೆ ಮಾಡಿ ಕಳಿಸ್ಕೊಡ್ತೇನೆ ಅಂತ ಹೇಳ್ತೀನಿ. ಈ ಮುಖಾಂತರ ಕೂಡ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ನೋಡ್ರಿ ಸ್ನೇಹಿತರೆ. ಬರ್ರಿ ಇವತ್ತಿನ ದಿನಾನ ಅಥವಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಕಾವೇರಿ ಅರ್ಬಿ ತೋಸಿಟ್ಟಾಳ, ಬಿಸಿಲಾಗದ್ರಾಗ ಒಗದು ಹಾಕ್ತಾಳ ಅಂತ ಹೇಳಿ ಮೊದ್ಲ ಬಟ್ಟೆನ ತೊಳೆತಾಳ ನೋಡ್ರಿ. ಆಕಿಗೆ ರಜೆ ಐತಿ, ಎಲ್ಲರೂ ಒಂಚೂರು ಹೋಗ್ಬೇಕಂದ್ರೆ ಆಕಿ ಅವ್ರ ತಂಗಿ ತಮ್ಮನ್ ಬಿಟ್ಟು ಎಲ್ಲಿ ಬರಾಕ್ ನಾ ಯಾಕಂತಾಳ, ನಮಗಿಬ್ಬರಿಗೆ ಬೇಜಾರಾಕೈತ್ ಬಿಡ ಆಂಟಿ ಅಂತಾಳ ಎಲ್ಲರೂ ಹೋಗೋಣಂದ್ರೆ. ಯಾಕವ ಆಕಿದರ ಎಕ್ಸಾಮ್ ನಡ್ದಾವು, ತ ಚಿನ್ನನು ಹಂಗ ಎಕ್ಸ್ ಟೆಸ್ಟ್ ಎಕ್ಸಾಮ್ಸ್ ಅಂತ ತಗೊಂಡ ತಗೋತಾರ. ಈ ಸರಿ ಎಸ್ ಎಲ್ ಸಿ ಬೇರೆ, ಮತ್ತು ಅವಂಗೂ ರಜೆ ಇರಂಗಿಲ್ಲಲ್ರಿ ಈಗ. ಹಿಂಗಾಗಿ ಎಲ್ಲಿ ಹೋಗೋದು ನಾವು ಪ್ಲ್ಯಾನ್ ಮಾಡಲಿಲ್ಲ ಅದಕ್ಕೋಸ್ಕರ. ಇಲ್ಲಾಂದ್ರೆ ಒಂದು ಮೂರು ದಿನ ರಜೆ ಐತಿ, ಎಲ್ಲರೂ ಹೋಗಿ ಬರ್ಬೋದಿತ್ತು. ನೋಡೋಣಂತ ಮತ್ತೆ ನಮಗೂ ಕರೆನ ಅವ್ರಿಲ್ದ ಬಗೆಹರಂಗಿಲ್ಲ ಮಕ್ಕಳು ಬಿಟ್ಟು. ಮಗ ಅಂತೂ ಅಳಾಕ ಸ್ಟಾರ್ಟ್ ಮಾಡ್ಬಿಡ್ತಾನೆ, ನಾವು ಅಷ್ಟ ಹೋಗ್ತೀವಿ ಅಂದ್ರೆ ಸಾಕು. ಮತ್ತು ಮೊದಲಿಕಿನ ಬರಂಗಿಲ್ಲ ಅವ್ರನ್ನ ಬಿಟ್ಟು. ನೋಡೋಣಂತ ಮತ್ತೆ ಅವ್ರಿಗೆ ರಜೆ ಸಿಕ್ಕ ಮೇಲೆ ಎಲ್ಲರೂ ಅಡ್ಡಾಡೋಣಂತ. ಬರ್ರಿ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ. ಮಸ್ತ್ ನೋಡ್ರಿ, ಈಗ ಆಗಲೇ ಬಿಸಿಲು ಸ್ಟಾರ್ಟ್ ಆಗೈತಿ, ಎಂಟೆಂಟೂವರೆ ಆಗ್ತಾ ಬಂತು.
ಎಲ್ಲ ಬಾಗಿಲು ಕಸ ಎಲ್ಲ ಆಯಿತು. ಒಳಗಡೆದು ಎಲ್ಲ ಕ್ಲೀನ್ ಮಾಡಿದ್ಲು ಕಾವೇರಿ. ನಾನೊಂಚೂರು ಈ ಕಡೆ ಎಲ್ಲ ಗಿಡಕ್ಕೆ ಒಂಚೂರು ನೀರು ಹಾಕಿದೆ. ಸಿಕ್ಕಾಪಟ್ಟೆ ಹೂವಾಗಿತ್ತು, ದಾಸಾಳ ಹೂವು ಬಿಡಿಸಿ ಸ್ವಲ್ಪ ನೀರು ಹಾಕಿದ್ದಾರೆ. ಯಾಕಂದ್ರೆ ಇನ್ನು ಬಿಸಿಲು ನೋಡಿರಿ ಸ್ಟಾರ್ಟ್ ಆಗ್ಯದ ಬ್ಯಾಸ್ಗಿ, ಪಾಪ ಅವಕ್ಕೂ ನೀರು ಬೇಕಲ್ಲ. ನೀರು ಬಂದ ದಿವಸ ಬಿಟ್ಟಿರ್ತಾಳೆ ಕಾವೇರಿ, ಮತ್ತು ಅವ್ವ ಬಂದರೂ ಹಾಕಿರ್ತಾಳೆ. ಇವತ್ತು ನಾನು ಹಾಕಿದೆ, ನಿನ್ನೆ ಹಾಕಿದ್ದಿಲ್ಲ ಗಿಡಕ್ಕೆ, ಇವತ್ತು ಮೊದಲು ಗಿಡಕ್ಕೆ ನೀರು ಹಾಕಿದೆ. ಮಂಜುಳ ಅವ್ರು ಎದ್ದಾರ, ಅವರು ಎಲ್ಲ ಬಾಗಿಲು ಪೂಜೆ ಎಲ್ಲ ಮಾಡಿ ಈಗ ಜಸ್ಟ್ ಒಳಗೆ ಹೋಗ್ಯಾರ. ಈ ಕಡೆ ಒಂದಿಷ್ಟು ಆ ಪಾಟ್ಸಿಗೆಲ್ಲ ಒಂದಿಷ್ಟು ಕರಿಬೇವಿನ ಸಸಿ ಮತ್ತೊಂದಿಷ್ಟು ಯಾವಾರ ತಂದು ಹಚ್ಚಬೇಕು. ಒಂದು ದಿವಸ ನರ್ಸರಿಗೆ ಹೋಗಿ ಬರೋಣ, ಅಲ್ಲಿವೆಲ್ಲ ತೊಗೊಂಡು ಬರೋಣ ಅಂತ ಇನ್ನೊಂದಿಷ್ಟು ಗಿಡಗಳನ್ನು ತೊಗೊಂಬಂದು ಹಚ್ಚೋಣಂತ ಸ್ನೇಹಿತರೆ. ನಾಳೆ ನುಗ್ಗಿಕೆರೆಗೆ ಹೋಗ್ರಿ, ಭಾಳ ದಿವಸ ಹೊತ್ತು ಹೋಗೇ ಇಲ್ಲ ಆಂಜನೇಯಗ. ಏನೋ ಅಲ್ಲಿ ಹೋದ್ರೆ ಏನೋ ಒಂದು ಮನಸ್ಸಿಗೆ ಸಮಾಧಾನ ಆಗ್ತೈತಿ. ನೋಡೋಣ, ಗಾಡಿ ಇದ್ರೆ ಹೋಗೋದು ಅಂತ ಹೇಳಿ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಇವೆಲ್ಲ ಏನೈತಲ್ಲ ರಾತ್ರಿ ಒಂದಿಷ್ಟು ಬಾಂಡೆನ ಬೆಳಗಿಟ್ಟಾಳ. ಅವನ್ನೆಲ್ಲ ಈಗ ಏನು ಮಾಡ್ತೀನಂದ್ರೆ ನಾನು ಅವಕುರ್ ಅವಕುರ್ ಜಾಗಕ್ಕೆ ಹಾಕ್ತೀನಿ. ಮತ್ತು ಇಲ್ಲೊಂದಿಷ್ಟು ಸಿಂಕ್ನಾಗ ಅದಾವು. ರಾತ್ರಿ ಕಾಕ ಊಟ ಮಾಡಿದ್ರ ನಂತರ ಬಂದು ಇನ್ನೊಂದಿಷ್ಟು ಅದಾವು. ಇವಿಷ್ಟು ತೊಳೆದು ಮುಂದೆ ಏನಾದರೂ ಟಿಫನ್ ಮಾಡ್ಕೊಳ್ತೀನಿ. ಮತ್ತು ಆಕಿ ಮೆಹಂದಿ ಹಾಕೋತ ಅಂತಲ್ಲಿಗೆ ಮೆಹಂದಿ ಕಲಸಂಟಿ ಅನ್ನತ್ತಾಳ, ಮೆಹಂದಿನೂ ಕಲ್ಸೋಣಂತ. ಸೊ ಬರ್ರಿ, ಮೊದಲು ಇವನ್ನೆಲ್ಲ ಬಾಂಡೆ ಅವಕುರ್ ಅವಕುರ್ ಜಾಗಕ್ಕೆ ಹಾಕಿ ಇವಿಷ್ಟು ತೊಳೆಯೋಣಂತ. ಇಲ್ಲಿ ಯಾರು ಬಂದ್ರೆ
ಕೊಬ್ಬರಿ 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 ಕೊಬ್ಬರಿ.
ಮಂಜುಳ ಅವ್ರು ಬಂದ್ರ. ಮಂಜುಳ ಅವ್ರದ್ದು ಮಿಕ್ಸಿ ಕೆಟ್ಟ ಹೋಗೈತಿ. ಪಡ್ಡು ತಿನ್ನೋಂಗಾಗಿ ಪಡ್ಡಿಗೆ ನೆನೆ ಹಾಕ್ಯಾರ ಅವ್ರಿಗೆ. ನಮಗೂ ನಾಷ್ಟ ಬಿಸಿ ಬಿಸಿ ಪಡ್ಡನ
ಹಾ, ಪಡ್ಡ ನಿಮ್ದ.
ಚಟ್ನಿ ರುಬ್ಕೊಡ್ತೇನೆ ರೀ. ತೊಗೊಂಬಂದಿ ಕೊಬ್ಬರಿ ಚಟ್ನಿ ಮಾಡಾಕ ಬಿಸಿ ಪಡ್ಡು ಮಾಡಿ ಚಟ್ನಿ ಪಡ್ಡು ತಿನ್ನೋದು ಇವತ್ತು, ಹೌದಲ್ಲ?
ಹ್ಮ್.
ಒಬ್ಬಾಕೆ ಆಗ್ಬಿಟ್ಟಾಳ ಆಕಿನೂ ಪಾಪ. ಎಲ್ಲಾರನು ಧರ್ಮಸ್ಥಳ ಕಳಿಸ್ಬಿಟ್ಟ, ಒಬ್ಬಾಕೆ ಅದಾಳ ಈಗ. ಹೆಂಗಿತ್ತು ಬೆಂಗಳೂರು ಅಂದಂಗ?
ಮಸ್ತ್ ಐತ್ವಾ.
ಆ
ಅಂದ್ರೆ ನಮ್ ಧಾರವಾಡ ಹುಬ್ಳಿ ಹೆಂಗ ಆಗಲ್ಲ.
ಆಗಂಗಿಲ್ಲ.
ಹುಬ್ಳಿ ಧಾರವಾಡ ಫೇಮಸ್.
ನಾವ್ ಹಿಂಗ ಒಬ್ರಿಗೊಬ್ರು ಮಾತಾಡ್ಕೊಂತ ಕಾತಾಡ್ಕೊಂತ ಇರೋರ ಅಲ್ಲೇನ್ ಆಗ್ತೈತಿ ಗೊತ್ತಾಯ್ತಲ್ಲ ನಿಮ್ಗ, ಒಳಗ ಇರೋದು, ಯಾರು ಹೊರಗ ಬರಂಗಿಲ್ಲ, ಮಾತಾಡಂಗಿಲ್ಲ.
ಹ್ಮ್. ನೋಡಾಕ ಚಂದ ಬೆಂಗಳೂರ, ಧಾರವಾಡ ಒಬ್ರಕೊಬ್ರ ಸಹಾಯ ಮಾಡ್ಬೇಕಂದ್ರ ಧಾರವಾಡ ಹುಬ್ಳಿ.
ಹಾ ಹಾ ಪಾಪ ಅವರು ಮಗಳು ಹಳೆಯ ಡ್ಯೂಟಿಗೆ ಹೋಗೋರ, ಇವ್ರು ಅವ್ರು ಬರೋ ಮಟ ಸುಮಾನ ಕುಂದ್ರದಾಗಿತ್ತ.
ಕದ ತೆಗಿಯಂಗಿಲ್ಲ.
ಅದ್ರಾಗ ಇವ್ರ ಎಷ್ಟು ಗಳಬಿಳಿ ಅದಾರ ಗೊತ್ತಾಯ್ತು ನಿಮ್ಗೆ. ಇಂಥವ್ರೆಲ್ಲ ಬೆಂಗಳೂರು ಸಿಟಿ ಒಳಗೆ ಇರೋದು ಬಹಳನ ಕಷ್ಟ ಆಕೈತಿ. ಅದ ಕಷ್ಟ ಆಗಿ ಬಂತವ್ರಿಗೆ. ಯಾವಾಗ ಜನ ಸಿಗ್ತಾರೋ ಯಾವಾಗ ಮಾತಾಡಿವ ಅನ್ಕೊಂತ ಬಂದಿದ್ರಂತ ಅಲ್ಲಿಂದ.
ನಮ್ಮಲ್ಲೇ ಇಲ್ಲೇ ಒಬ್ರಿಗೊಬ್ರು ಸಹಾಯ ಮಾಡ್ತೇವಲ್ಲ, ಹಂಗೇನಿಲ್ಲ, ಅವ್ರಷ್ಟಕ್ಕೆ ಅವರೇ ಇರೋದು.
ಹೌದು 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 ಹೆಂಗಂತ ಹೇಳಿ.
ಒಂದ್ ಸ್ವಲ್ಪ ಚಟ್ನಿ ಹಾಕೊಡ್ವಾ ಜಲ್ದಿನ.
ಹ್ಞೂನವ್ವ, ಏನು ಅವಸರ ಐತಿ ಇವತ್ತು?
ಶುಕ್ರ ಶುಕ್ರ ಅರ್ಬಿ ಅದಾವ ಎಷ್ಟಕ್ಕೊಂದು ಅರ್ಬಿ ಒಗ್ಗಿಲ್ಲ.
ಹಾ, ಶುಕ್ರವಾರ ಬಟ್ಟೆ. ಹೌದು, ಬಟ್ಟೆ ತೋಸಿಟ್ಟಿಯಲ್ಲ ನೀನು. ಬಡ ಬಡ ಬಿಸಿಲಾರ ತೊಳ್ದು ಹಾಕು, ಚಟ್ನಿ ರುಬ್ಬಿ ಕೊಡೋಣಂತ.
ಹ್ಮ್.
ಚಟ್ನಿ ಹಾಕಿ ಹೋದ್ರ ನೋಡ್ರಿ. ಕೆ ಬಿ ಅವ್ರು ಬಂದಾರ ಕರೆಂಟ್ ಬಿಲ್ ಕೊಡಕ್ಕೆ, ಅದಕ್ಕೆ ಅವಸರ್ಲೆ ಹೋದ್ರ ಅವ್ರು. ಸೊ ಹಿಂಗಾಗಿ ಮಿಕ್ಸಿ ಕೆಟ್ಟುಬಿಟ್ಟೈತೆ ಪಾಪ ಅವ್ರದ್ದು. ನಿನ್ನೆ ಪಡ್ಡಿನ ಹಿಟ್ಟು ರುಬ್ಕೊಂಡು ಹೋಗಿದ್ರು ಬಂದು. ಈಗ ಒಂಚೂರು ಚಟ್ನಿ ರುಬ್ಬಿ ಕೊಡುವ ಅಂದ್ರೆ ಕೊಟ್ಟೆ. ಮತ್ತು ಈಗ ಚಟ್ನಿ ರುಬ್ಬಿದ್ನಲ್ರಿ, ಅದನ್ನು ತೊಳೆದ್ಬಿಟ್ಟೆ ಜಾರ. ಇವಿಷ್ಟು ಬಾಂಡೆ ದಪ್ಪ ದಪ್ಪ ಹಾಕ್ಬೇಕು ನಾನು. ನಾನು ಏನಾರ ಮಾಡ್ತೀನಿ, ಏನು ಮಾಡಲಿ ಟಿಫನ್ ಅನ್ನತೇನೆ. ರೈಸ್ ಒಂದು ಐತಿ, ನೋಡೋಣ ಏನೇನು ಆಕೈತಿ. ಮಂಜುಳ ಅವರು ಪಡ್ಡು ತೊಗೊಂಬರ್ತೀನಿ ಅಂದಾರ, ನೋಡೋಣ ಏನೇನು ಆಗ್ತೈತಿ. ನಾವು ಇರೋದಿಬ್ರ, ಏನು ಮಾಡ್ಬೇಕು. ಸ್ನೇಹಿತರೆ, ಕಾವೇರಿ ಹೇಳಿದೆ ತಲೆಗೆ ಮೆಹಂದಿ ಹಾಕೋತಾ ಅಂತ. ಇದು ಮೆಹಂದಿ ನೋಡ್ರಿ, ಇದು ಲೂಸ್ ಮೆಹಂದಿ ಅಂತ ಹೇಳಿ ಸಿಗ್ತೈತಿ, ತಲೆಗೆ ಹಾಕೊಳ್ಳೋದನ್ನ ಇದೆ. ಮತ್ತು ಇದಕ್ಕೆ ಒಂದು ಲಿಂಬೆ ಹಣ್ಣು ಹಾಕಿ ಕಲಸಿಟ್ಬಿಟ್ರೆ ಆಯ್ತು, ಮತ್ತೇನು ಹಾಕೋಂಗಿಲ್ಲ ಇದಕ್ಕೆ. ಇದನ್ನು ಈಗ ಕಲಿಸಿಡ್ತೀನಿ ನೋಡ್ರಿ, ತಲೆಗೆ ಹಚ್ಕೋತಾ ಅಂತಕ್ಕೆ. ಹಿಂಗಾಗಿ ಸ್ವಲ್ಪ ಹೊತ್ತು ಅಂದ್ರೆ ಒಂದು ತಾಸರ ಬೇಕ್ರಿ ಇದು ಕಲಸಿದಾದ ನಂತರ. ಅದಕ್ಕೆ ಒಂದು ತಾಸು ನೆನಿಲಿ, ಆಕಿ ಬಟ್ಟೆ ತೊಳೆದು ಟಿಫನ್ ಗಿಫನ್ ಮಾಡೋ ಮಟ್ಟ ಆಗ್ತೈತಿ. ಹಚ್ಕೊಂಡ್ಮೇಲೆ ಒಂದು ತಾಸು ಎರಡು ತಾಸು ಬಿಟ್ಟು ತಲೆ ತೊಳ್ಕೊಬೇಕಾಗ್ತೈತಿ. ಹಿಂಗಾಗಿ ಇದನ್ನು ಮೊದಲೇ ಕಲಿಸಿಡ್ತೇನೆ ನೋಡ್ರಿ ಸ್ನೇಹಿತರೆ. ಮೆಹಂದಿ ಹಾಕೇನಿ ಬೌಲಿಗೆ. ಇದಕ್ಕೀಗ ಲಿಂಬೆಹಣ್ಣು ಹಿಂಡ್ತೇನೆ ನೋಡ್ರಿ. ಒಂದು ಫುಲ್ ಲಿಂಬೆಹಣ್ಣು ಹಾಕತ್ತೀನಿ ನಾನು. ನೋಡ್ರಿ, ಈಗ ಇದನ್ನು ಕಲಿಸ್ಬಿಡು. ನೀರು ಹಾಕಿ ಕಲಸೋದ್ರಿ ಇದು ನೋಡ್ರಿ. ಈ ಹದಕ್ಕೆ ಕಲಸೇನಿ, ನೋಡೋಣ ಮುಂದೆ ಆಕಿ ಮತ್ತು ಆಮೇಲೆ ಆಕೆಗೆ ತಲೆಗೆ ಅಪ್ಲೈ ಮಾಡೋ ಮುಂದೆ ನೋಡ್ಕೊಂಡು ಬೇಕಾದ್ರೆ ಇನ್ನೊಂದು ಚೂರು ನೀರು ಹಾಕ್ಕೋಬೇಕಾದ್ರೆ ಹಾಕ್ಕೋತೇನೆ. ಅಂದರೆ ಸೋರುವಂಗೆ ಇರಬಾರ್ದಲ್ರಿ, ತಲೆಗೆ ಹಚ್ಚಿದ್ರೆ ಚೆನ್ನಾಗಿ ನೀಟಾಗಿ ಕೂದಲಿಗದ ನಿಲ್ಲಬೇಕು, ಆ ಥರನೇ ಇರಬೇಕು. ಅದಕ್ಕೆ ಇದೇ ಥರ ಕಲಸಿಟ್ಟೀನಿ. ಆಮೇಲೆ ಏನೈತಿ ಹಚ್ತೀನಿ ರೀ, ನಾನು ಹಚ್ಚಿರ್ತೀನಿ. ಯಾಕಂದ್ರೆ ನಮಗೆ ನಮ್ಗೆ ಹಚ್ಕೊಳಕ್ಕೆ ಅಷ್ಟೊಂದು ಕಂಫರ್ಟ್ ಆಗಂಗಿಲ್ಲಲ್ಲ. ಹಿಂಗಾಗಿ ಯಾವಾಗಿದ್ರೂ ನಾನು ಹಚ್ತೀನಿ ಆಕೆಗೆ ತಲೆಗೆ. ತಲೆಗೆ ಎಣ್ಣೆ ಆಗಿರ್ಬೋದು, ಈ ಥರ ಕಲರ್ ಆಗಿರ್ಬೋದು, ನಾನು ಹಾಕಿರ್ತೀನಿ. ಸೊ ನಂತರ ಹಾಕೋಣಂತ ಸ್ನೇಹಿತರೆ. ನೆನಿಲಿದೆ ಚಲೋ ತಂಗ ನೆನಿಲಿ, ಆಮೇಲೆ ಏನೈತಿ ಅಪ್ಲೈ ಮಾಡೋಣಂತ. ನಾಷ್ಟ ಗಿಷ್ಟ ಮಾಡೇ ಹಚ್ಕೊಳ್ಳೋಕೆ ಇಡ್ತೀನಿ ಈಗ ಇಲ್ಲೇ.
ಸೊ ಇಲ್ಲಿ ಇರಲಿ. ಈಗೇನೈತಿ, ಒಂದು ಅರ್ಧ ದಬ್ಬ ಹಾಕಿದೆ, ಇನ್ನೊಂದಿಷ್ಟು ಇವನ್ನ ಅವಕುರ್ ಜಾಗಕ್ಕೆ ಹಾಕ್ತೇನೆ ಮೊದಲು. ಸ್ನೇಹಿತರೆ, ಇಲ್ಲೇ ನಾನು ಆಲೂಗಡ್ಡೆ ಕುದಿ ಹಾಕೇನಿ ರೀ. ಅಂದ್ರೆ ಗೋಧಿ ಹಿಟ್ಟು ಐತಿ. ಸೊ ಇಲ್ಲೇ ಗೋಧಿ ಹಿಟ್ಟು ಐತಿ, ಫ್ರಿಜ್ ಒಳಗೆ ಇತ್ತಿದೆ, ಎತ್ತಿಟ್ಟೀನಿ, ನೋಡ್ತಾ ಇರ್ಬೋದು. ಸೊ ಚಪಾತಿ ಮಾಡೋ ಬದಲು ಇದೇ ಗೋಧಿ ಹಿಟ್ಟಲೆ ಪುರಿ ಮಾಡಿದ್ರೈತೆ ಅಂತ ಹೇಳಿ, ಸ್ವಲ್ಪ ಚೇಂಜ್ ಇರಲಿ, ಏನೋ ಸ್ಪೆ ಸ್ಪೆಷಲ್ ಅನ್ನಿಸ್ಲಿ ಟಿಫನ್ ಅಂತ ಹೇಳಿ. ಯಾಕಂದ್ರೆ ಮಾಡೇ ಇಲ್ಲ ಭಾಳ ದಿವಸ ಆಯ್ತು. ಅದಕ್ಕೆ ಆಲೂಗಡ್ಡಿನ ಬೇಯಿಸ್ಲಿಕ್ಕೆ ಇಟ್ಟೀನಿ. ಆಲೂಗಡ್ಡೆ ಪಲ್ಯ ಮತ್ತು ಪುರಿ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ. ಮತ್ತು ಇಲ್ಲೇ ನೋಡ್ರಿ, ಮಂಜುಳಾ ಅವರು ಬಿಸಿ ಬಿಸಿ ಪಡ್ಡು ತಂದು ಕೊಟ್ಟರು. ಚಟ್ನಿಗೆ ಒಗ್ಗರಣೆ ಹಾಕಿ ಪಡ್ಡು ಮತ್ತು ಚಟ್ನಿನ ಕೊಟ್ಟು ಹೋದರು. ಸೊ ಇದೊಂದಿಷ್ಟು ಐತಿ. ಕರೆ ಹೇಳ್ಬೇಕಂದ್ರೆ ಇದ ರಗಡ್ ಆಗ್ತೈತಿ, ಬಟ್ ಇರಲಿ, ಇದ್ರ ಜೊತೆ ಇನ್ನೊಂದು ಎರಡು ಎರಡು ಪುರಿನೂ ಮಾಡ್ಕೊಂಡು ಟಿಫನ್ ಮಾಡಿದ್ರೆ ಆಯ್ತು ಅಂತ ಹೇಳಿ. ನೋಡ್ರಿ ಈ ಥರ ಇವು ಎರಡೇ ಎರಡು ಮೆಣಸಿನ್ಕಾಯಿ ನಮ್ಮ ಗಿಡದೊಳಗಾಗಿತ್ತು. ಮೆಣಸಿನ್ಕಾಯಿ ಗಿಡದೊಳಗೆ ಎರಡು ಮೆಣಸಿನ್ಕಾಯಿ ಆಗಿತ್ತು ನೋಡ್ರಿ, ಬಿಡಿಸ್ಕೊಂಡು ಬಂದೇನಿ. ಮತ್ತು ಇಲ್ಲೇನೈತಿ ಟೊಮೆಟೊ ನೋಡ್ರಿ, ಇವು ನಮ್ಮ ಗಿಡದೊಳಗಿನ್ವ ಸ್ವಲ್ಪ ಕೆಂಪಾಗೋ ಮಟ್ಟ ಇಲ್ಲೇ ಹೊರಗಡೆ ಇಟ್ಟಿರ್ತೀನಿ, ಹೇಳೇ ನಿಮಗೆ ಸಾಕಷ್ಟು ಸರಿ. ಸೊ ಅದಕ್ಕೋಸ್ಕರ ಇಲ್ಲೇ ಇಟ್ಟೀನಿ. ಮತ್ತು ಇನ್ನೊಂದು ಇಷ್ಟು ಅದಾವೆ, ಇವೊಂದಿಷ್ಟು ದಬ್ಬ ಹಾಕ್ತೀನಿ, ಖಾಲಿ ಆತು ಬಾಸ್ಕೆಟ್. ಆ ನಂತರ ಇವನ್ ತೊಳಿತೀನಿ ನೋಡ್ರಿ. ನೋಡ್ರಿ ಇದ್ರಾಗಿನ್ವೆಲ್ಲ ಖಾಲಿ ಮಾಡಿದ್ದೆ, ಖಾಲಿ ಮಾಡಿ ನೋಡ್ರಿ ಸಿಂಕ್ನಾಗ ಬಾಂಡೆ ಇದ್ವಲ್ಲ ಅವು ಇಷ್ಟು ತೊಳೆದೆ ನೋಡ್ರಿ. ಅಂದರೆ ಇದು ಕೂಡ ಕ್ಲೀನ್ ಆಯಿತು. ಈ ಕಡೆ ಬಂದುಬಿಟ್ರೆ ಉಳ್ಳಾಗಡ್ಡಿ ಇದನ್ನೆಲ್ಲ ಹೆಚ್ಚಿಟ್ಟೀನಿ, ಹೇಳಿದೆ ನಿಮ್ಗೆ ಆಲೂಗಡ್ಡೆ ಕುದಿ ಹಾಕೇನಂತ. ಸೊ ಆಲೂಗಡ್ಡೆನೂ ಕುದೀತು, ಸಿಪ್ಪೆ ತೆಗೆದು ಮ್ಯಾಶ್ ಮಾಡಿ ಇಟ್ಕೊಂಡೇನಿ. ಆಲೂಗಡ್ಡೆ ಪಲ್ಯ ಮಾಡ್ತೀನಿ. ಮತ್ತು ನಾನು ಕೂಡ ಚಟ್ನಿ ಮಾಡಿದೆ, ಕೊಬ್ಬರಿ ಇತ್ತು ಹೆಂಗು ಅಂತ ಹೇಳಿ ನಾನು ಚಟ್ನಿ ಮಾಡಿದೆ. ಇವತ್ತು ಏನಂದರೆ ಗಟ್ಟಿ ಚಟ್ನಿನ ಮಾಡ್ಕೊಂಡೇನಿ, ಸ್ವಲ್ಪ ನೀರು ಮಾಡಿಲ್ಲ. ಆಲೂಗಡ್ಡೆ ಪಲ್ಯ ಜೊತೆ ಹಂಗೆ ಹಚ್ಕೊಂಡು ತಿನ್ನಕ್ಕೆ ಬರ್ತೈತಂತ. ಮತ್ತು ಇವತ್ತು ಇದಕ್ಕೆ ಒಗ್ಗರಣೆನೂ ಹಾಕಿಲ್ಲ, ಇಷ್ಟ ಇರಲಿ. ಸೊ ಈ ರೀತಿಯಾಗಿ ಚಟ್ನಿ ಕೂಡ ಮಾಡಿಕೊಂಡೆ. ಈಗ ಫಟ್ ಅಂತ ಹೇಳಿ ಆಲೂಗಡ್ಡೆ ಪಲ್ಯ ಮಾಡ್ತೀನಿ. ಇಲ್ಲಿ ಒಳಗಡೆದಂತೂ ನಂದು ಆಯಿತು, ಕಾವೇರಿದು. ಮತ್ತು ಇದು ಮೊನ್ನೆ ಪೂಜಾ ಸಲುವಾಗಿ ಡ್ರಮ್ ತುಂಬಿಟ್ಟಿದ್ವಿ ರೀ ಹೊರಗಡೆ, ಇದನ್ನು ಖಾಲಿ ಮಾಡಿದ್ವಿ. ನೀರೇನು ತೊಗೊಳ್ಳೇ ಇಲ್ಲ, ಇದನ್ನು ಖಾಲಿ ಮಾಡಿದ್ವಿ. ಇನ್ನು ಇದನ್ನು ಮ್ಯಾಲೆ ಇಡಬೇಕು, ಬಟ್ ಎತ್ತರಕ್ಕೆ ಆಕೈತಲ್ಲ, ಲ್ಯಾಡರ್ ತರಿಸಿ ಇದನ್ನು ಮ್ಯಾಲೆ ಇಡಿಸ್ಬೇಕು ನೋಡ್ರಿ. ಅದು ಅನವ ಅದುವ ನೋಡ್ರಿ, ಕರ್ಪಿ ಹೋಗ್ಯಾತ, ಇನ್ನೂ ಇನ್ನೂ ಅದಾವನ ಹೋಗೋದು ಹಾಕಲಿ. ನಾನು ಪಲ್ಯ ಮಾಡ್ತೀನಿ ಅಷ್ಟು ಮಟ್ಟ. ಆಲೂಗಡ್ಡೆ ಪಲ್ಯ ಮಾಡತ್ತೇನೆ ರೀ, ಬಾಳಿಗೆ ಇಟ್ಕೊಂಡೇನಿ. ಆಲೂಗಡ್ಡೆ ಪಲ್ಯ ತುಂಬಾ ಸಿಂಪಲ್, ಆದರೂ ಕೂಡ ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ಶೇರ್ ಮಾಡ್ತೀನಿ.
ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆಗಲಿ. ಸ್ನೇಹಿತರೆ, ನಾನು ಇದ್ರಾಗ ಆಲೂಗಡ್ಡೆ ಪಲ್ಯ ಮಾಡ್ಬೇಕಂತ ಇಟ್ಟಿದ್ದೆ, ನೋಡಿದ್ರಿ ನೀವು. ಬಟ್ ನಿನ್ನೆದ ಒಂದು ಸ್ವಲ್ಪ ಸಂಡ್ಗಿ ಕರ್ದಿತ್ತು ರಾತ್ರಿ, ಅದ್ರದ್ದೇ ನೋಡ್ರಿ ಕಡಾಯಿ ಐತಿ, ಮತ್ತು ಸ್ವಲ್ಪ ಎಣ್ಣೆನೂ ಐತಿ. ಇದನ್ನ ಪಲ್ಯ ಮಾಡ್ತೀನಿ. ಇದನ್ನು ಪುರಿ ಕರೀಲಿಕ್ಕೆ ಬರ್ತೈತಿ, ಇದನ್ನು ಸೈಡಿಗೆ ಇಟ್ಟೀನಿ. ಸೊ ಇದಕ್ಕೂ ಎಣ್ಣೆ ಸಾಕಾಗ್ತೈತಿ, ಐತೆ ಅದ್ರೊಳಗೆ ಎಷ್ಟು ಬೇಕಷ್ಟು. ಸಾಸಿವೆ ಜೀರಿಗೆ ಹಾಕೊಂಬಿಡೋಣ, ಒಂದೆರಡು ಕಡಲೆಬೇಳೆ ಹಾಕೋಣ, ರುಚಿ ಆಗ್ತೈತಿ. ಒಂದೆರಡು ಉದ್ದಿನಬೇಳೆ. ನನಗೆ ಈ ಥರ ಹಾಕಿ ಆಲೂಗಡ್ಡೆ ಪಲ್ಯ ಮಾಡಿದ್ರೆ ಭಾಳ ಇಷ್ಟ. ಅವು ಉದ್ದಿನಬೇಳೆ ಕಡಲೆಬೇಳೆ ಫ್ರೈ ಆಗಬೇಕು, ಸಾಸಿವೆ ಜೀರಿಗೆ ಚಿಟಪಟ ಅನ್ಬೇಕು. ಬಿಸಿಲು ನೋಡ್ರಿ ಅಪ್ಪ ಎಷ್ಟೈತಿ, ಡೈರೆಕ್ಟ್ ಅಡುಗೆ ಮನೆಗೆ ಬರ್ತೈತಿ ಬಿಸಿಲು, ಗೊತ್ತಾಗ್ತಾ ಇರ್ಬೋದು ನಿಮ್ಗೆ ಎಷ್ಟು ಬಿಸಿಲು ಐತಂತ. ನೋಡ್ರಿ ಒಂಚೂರು ಕೆಂಪಾಗಲಿ. ಎಲ್ಲ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ಉಳ್ಳಾಗಡ್ಡಿ ಚಲೋತಂಗೆ ಫ್ರೈ ಆಗ್ಬೇಕು. ಆಮೇಲೆ ಡ್ರೈ ಆಲೂಗಡ್ಡೆ ಪಲ್ಯ ಏನು ಮಾಡ್ತೀವಲ್ರಿ, ಅದಕ್ಕೆ ಉಳ್ಳಾಗಡ್ಡಿ ಎಷ್ಟು ಹಾಕ್ತೀವಲ್ಲ ಅಷ್ಟು ಪಲ್ಯ ರುಚಿ ಆಗ್ತೈತಿ. ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು ಉಳ್ಳಾಗಡ್ಡಿ. ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನು ಈಗ ಹಾಕೊಂಬಿಡೋಣ. ಅರಿಶಿನ ಹ್ಞೂ ಉಪ್ಪು ಹಾಕಿದ್ರೆ ಉಳ್ಳಾಗಡ್ಡಿ ಲಘು ಬೆಂದತಾವ, ಅದಕ್ಕೋಸ್ಕರ ಒಂಚೂರು ಫ್ರೈ ಆಗಲಿ. ಇದೆಲ್ಲ ಬೆಂದೈತ್ರಿ. ಈಗೇನೈತಿ ಆಲೂಗಡ್ಡೆನ ಇದಕ್ಕೆ ಹಾಕೋಣಂತ. ಕೊತ್ತಂಬರಿನೂ ಹಾಕಿದೆ. ಈಗ ಮಿಕ್ಸ್ ಮಾಡೋಣ್ರಿ ಇದನ್ನು ಚೆನ್ನಾಗಿ. ನೋಡ್ರಿ ಮಸ್ತಾಗಿ ಮಿಕ್ಸ್ ಮಾಡಿದೆ. ಈಗ ಸಣ್ಣ ಮಾಡಿ ಒಂದೆರಡು ನಿಮಿಷ ಮುಚ್ಚಿ ಬಿಟ್ಬಿಡೋಣ್ರಿ, ಚೆನ್ನಾಗಿ ಆಗ್ತದೆ ಪಲ್ಯ. ಎರಡು ನಿಮಿಷ ಆಯ್ತು. ಹ್ಞೂ ಪಲ್ಯ ರೆಡಿ ನೋಡ್ರಿ, ಆಲೂಗಡ್ಡೆ ಪಲ್ಯ ರೆಡಿ ಆಯ್ತು. ಸೊ ಇಳಿಸೋಣಂತ. ಈಗ ಪೂರಿ ಕರಿಯೋಣಂತ.
ಈಗ ಸಣ್ಣಿಟ್ಟು ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟೀನಿ. ಈ ಕಡೆ ಏನೈತಿ ನೋಡಿರಿ, ಗೋಧಿ ಹಿಟ್ಟು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡೀನಿ ಪೂರಿ ಲಟ್ಸೋಣ. ಈಗ ಕಾವೇರಿದು ಬಟ್ಟೆ ಆಗ್ತಾ ಬಂತು, ಹಶು ಆಗ್ತೈತಿ. ಹತ್ತು ಗಂಟೆ ಮೇಲೆ ಆಗಿ ಹೋತು ಈಗಾಗಲೇ. ಸೊ ಪಟ ಪಟ ಪೂರಿ ಮಾಡೋಣ ಸ್ನೇಹಿತರೆ. ನೋಡಿರಿ ಸ್ನೇಹಿತರೆ, ಇಷ್ಟು ಪೂರಿನೂ ನಾನು ಲಟ್ಟಿಸ್ಕೊಂಡೆ. ಎಣ್ಣೆ ಕೂಡ ಕಾಯ್ದೈತಿ, ಪಟ್ ಪಟ್ ಅಂತ ಹೇಳಿ ಫ್ರೈ ಮಾಡ್ಕೊಂಬಿಡೋಣ. ಗೋಧಿ ಹಿಟ್ಟಿನ ಪೂರಿಗಳು ಆಲ್ಮೋಸ್ಟ್ ಗೋಧಿ ಹಿಟ್ಟಿಂದ ಮಾಡಿರ್ತೀನಿ ನಾನು. ನೋಡಿರಿ ಎಷ್ಟು ಮಸ್ತ್ ಉಬ್ಬಾಕತ್ತಾವ, ನೋಡ್ತಾ ಇರ್ಬೋದ. ಮಸ್ತ್ ಒಂದು ನೋಡ್ರಿ. ಪುರಿ ಈ ಥರ ಉಬ್ಬಬೇಕಂದ್ರೆ ಎರಡೆರಡು ಟಿಪ್ಸ್ ಹೇಳ್ತೀನಿ ನೋಡ್ರಿ, ಸಿಂಪಲ್ ಟಿಪ್ಸ್. ಏನಪ್ಪ ಅಂದ್ರೆ ಹಿಟ್ಟು ಗಟ್ಟಿಗೆ ನಾದ್ರಿ, ಸ್ವಲ್ಪ ಗಟ್ಟಿಗೆ ನಾದ್ಕೊಳ್ರಿ ಹಿಟ್ಟನ್ನು, ಮೆದು ನಾದ್ಕೋಬ್ಯಾಡ್ರಿ, ಒನ್ ಟಿಪ್ಪು. ಇನ್ನೊಂದು ಏನಪ್ಪ ಅಂತಂದ್ರೆ ಎಣ್ಣೆ ಮಸ್ತಾಗೆ ಕಾದಿರ್ಬೇಕ್ರಿ. ಎಣ್ಣೆ ಚಲೋ ತಂಗ ಕಾದಿರ್ಬೇಕು. ಅಂದ್ರೆ ಸ್ಟಿಫ್ ಆಗಿರ್ತಾವಲ್ಲ ಪುರಿ, ಗಟ್ಟಿ ಹಿಟ್ಟು ತೊಗೊಂಡು ಲಟ್ಸಿದ್ರೆ ಸ್ಟಿಫ್ ಆಗಿರ್ತಾವೆ. ಕಾದ ಎಣ್ಣೆಗೆ ಹಾಕಿದ್ರೆ ಈ ಥರ ಉಬ್ಬುತ್ತಾವ ನೋಡ್ರಿ. ಕ್ರಿಸ್ಪಿ ಬೇಕಂದ್ರೆ ಸ್ವಲ್ಪ ರವೆ ಸೇರಿಸ್ರಿ, ಮೆದು ಬೇಕಂದ್ರೆ ಏನು ಸೇರಿಸ್ಬೇಡ್ರಿ, ಚೆನ್ನಾಗಿ ಬರ್ತಾವೆ. ನೋಡ್ತಾ ಇದಾರಲ್ಲ, ಎಲ್ಲ ಪುರಿನೂ ಹಂಗೆ ಉಬ್ಬಕತ್ತಾವ ನೋಡ್ರಿ. ಒಂದ ಅಲ್ಲ ಮತ್ತು ಎಷ್ಟು ನೈಸ್ ಬರತ್ತಾವ ಪುರಿ. ಇವಿಷ್ಟು ಫ್ರೈ ಮಾಡಿ ಸಿಕ್ ಸ್ನೇಹಿತರೆ. ನೋಡ್ರಿ, ಇಷ್ಟು ಪುರಿ ಅಂತೂ ಫ್ರೈ ಆಯಿತು. ಈಗ ಏನಪ್ಪ ಅಂತಂದ್ರೆ ಇದು ಮಂಜುಳ ಅವ್ರದ್ದು, ಅವ್ರ ಬಟ್ಲ ಇದು ಪಡ್ಡು ಹಾಕಿ ಕೊಟ್ಟಿದ್ರಲ್ಲ, ಸೊ ನಾವು ಈಗ ಅವರಿಗೆ ಪುರಿ ಕೊಟ್ಬಿಡೋಣ ಅಂತ. ಬಿಸಿ ಬಿಸಿ ಅವರು ನಾಷ್ಟ ಮಾಡ್ತಾರೆ ನೋಡ್ರಿ. ಇದು ಪುರಿ, ಇದು ಬಾಚಿ, ಅವರಿಗೆ ಕರೆದು ಕೊಟ್ಬಿಡೋಣ. ಕಾವೇರಿ ಅರಿಬಿ ಅದು ನೋಡ್ರಿ, ಒಣಗಿ ಹಾಕಾಕತ್ತಾಳೆ ಎಲ್ಲ. ನಾಷ್ಟ ಮಾಡ್ತೀವಿ ನಾವು ಈಗ, ಟೈಮ್ ಭಾಳ ಆತು. ಏನು ಮಾಡತ್ತಿ?
ಬಾ. ಅತ್ತಿ ಬರಲಿಲ್ಲ? ಅತ್ತಿ ಬಂದಿಲ್ಲ?
ಅತ್ತಿ ಬಾಲ ಸ್ವಲ್ಪ ಮಾತ ಅಂತಕಿ ಅದಕ್ಕ ಬೈಲಿ ಆಕಿಗೆ ಒಂದ್ ಹಾಕಿ ಕೊಟ್ರ ಇದು
ಹಾಂ, ತಿಂದು ಹೋಗಿ ನಾಷ್ಟ ಮಾಡ್ಬೇಕಿಲ್ಲ? ತಿಂದು ಹೋಗಿ ಮಾಡ್ಬೇಕಿಲ್ಲ?
ಪೂಜೆ ಮಾಡತ್ತ ಅಂತಕಿ.
ಹ್ಞೂ,
ಏನದು?
ಪುರಿ.
ಮತ್ತೆ ಈಗ ಪುರಿ ಮಾಡಿಗೆ ಏಕ ಆಗಿಂದಾಗ ಕೊಡ್ಬೇಕ.
ಹ್ಞೂ, ಏ ಹಂಗಲ್ಲ, ಮಾಡಿದ್ದೆ ಬಿಸಿವ.
ಹ್ಮ್ ಅದ ಕೊಡ್ತಿದ್ಬಿಡ ಅದಕ್ಕೆ ಬರ್ಲಿಲ್ಲ.
ಮತ್ತು
ನಾನು ಹಂಗಾರ ಅದ ಹಿಟ್ಟ ಐತಿ ಈಗ ಇನ್ನೊಂದ್ ಸ್ವಲ್ಪ ಮಧ್ಯಾಹ್ನಕ್ಕೆ ಅದಕ್ಕೈತಿ. ಅದನ್ನ ರಾತ್ರಿ ಮಾಡ್ಕೊತೇನೆ, ತಿಂತೇನೆ ಮಧ್ಯಾಹ್ನ. ಅಕ್ಕಿಗೆ ಎರಡು ಇನ್ನೊಂದ್ ಎರಡು ಹಾಕೊಡ್ತೇನೆ.
ಬಿಸಿ ಅದಾವ ತಿನ್ನ.
ಹಾಂ,
ಆಕಿನ ನಾಕಾಕತ್ತಾಳ, ನಾವು ನಾಷ್ಟ ಮಾಡ್ತೀವಿ ಈಗ. ಆತು ಮಾಡಿದೆ, ಮಾಡ್ತೀವಿ.
ಏನು ಮಾಡ, ಒಂಚೂರ ಒಂದು ಹನಿ ಎಣ್ಣೆ ಬಿಟ್ಟು ಹೊಳ್ಳಿ ಮತ್ತೆ ಬಿಟ್ಟು ಬಿಸಿ ಮಾಡ್ಕೊಡೋದು ಪಡ್ಡ.
ಏನು ಬೇಡ, ನಡೀತಾವ ನಡೀತಾವ ನಡೀತಾವ.
ಚಲೋ ಆಕೈತಿ.
ಮೊದ್ಲ ಕ್ರಿಸ್ಪಿ ಆಗ್ಯಾವ ಅವು.
ಚಲೋ ಅಗಾವಿಲ್ಲ.
ಚಲೋ ಆಗ್ಯಾವ, ಚಲೋ ಆಗ್ಯಾವ. ಬರ್ರಿ ಸ್ನೇಹಿತರೆ, ನಾಷ್ಟ ಮಾಡೋಣ. ನೋಡ್ರಿ, ಆಲೂಗಡ್ಡೆ ಪಲ್ಯ, ಚಟ್ನಿ, ಗೋಧಿ ಪುರಿ. ಬರ್ರಿ ನಾಷ್ಟ ಮಾಡೋಣ. ನಾನಂತೂ ಒಂದು ತಿಂಗಳ ಆಗಿ ಹೋದನ, ಆಲೂಗಡ್ಡೆ ತಿಂದಿಲ್ಲ, ಕರ್ದಿ ತಿಂದಿಲ್ಲ, ಬಾಯಿ ಒಂಥರ ಕೆಟ್ಟಂಗಾಗೈತಿ. ಸೊ ಸ್ವಲ್ಪ ಲೈಟಾಗಿ ತೊಗೊಂಡ್ಬಿಡ್ತೇನೆ ಇವತ್ತು. ಸೊ ಬರ್ರಿ ನೀವು ನಮ್ಮ ಮನೆಗೆ ನಾಷ್ಟ ಮಾಡೋಕೆ. ನಾಷ್ಟ ಬರೋಬ್ಬರಿ ಹನ್ನೊಂದು ಗಂಟೆ ಮೇಲೆ ಆತು ಇವತ್ತು. ಹ್ಞೂ, ಪುರಿ, ಚಟ್ನಿ, ಪಲ್ಯ ಅರಿಬಿ ಅದುವ ಒಣಾಕಿದ್ಲ. ನಾಷ್ಟ ನಾಷ್ಟ ಮಾಡಿ ಏನೈತಿ ಕೆಲಸ? ಹಾಂ, ಮೆಹಂದಿ ಕೆಲಸ ಐತೆ ನೋಡ್ರಿ ಈಗ. ಇಲ್ಲಿ ಇಟ್ಟಿನಲ್ಲ ಕಲಿಸಿ ಮೆಹಂದಿ ಹಚ್ಬೇಕು ಆಕಿಗೆ. ನಂದು ನಾಷ್ಟ ಆಯ್ತಾ. ಸಿಂಕ್ ಒಟ್ಟ ಖಾಲಿ ಇರಂಗಿಲ್ಲ ನೋಡ್ರಿ. ಪಡ್ಡು ಮಂಜುಳವ್ರ ಪಡ್ಡಿನ ಇಷ್ಟು ಉಳ್ದಾವ. ಪುರಿನೂ ಉಳ್ದಾವ ನೋಡ್ರಿ, ಎರಡು ಹಾಕಿಟ್ಟೆ. ಸ್ನೇಹಿತರೆ, ನಾಷ್ಟ ಆತು ಬರೋಬ್ಬರಿ. ಹಾಂ, ಚಹಾ ಕುಡಿದ್ವಿ. ಈಗ ನೋಡ್ರಿ ಮೆಹಂದಿ ಹಚ್ಚಾಕತ್ತೀನಿ ತಲೆಗೆ. ಈ ಥರ ನಾನು ಕೈಗೆ ಗ್ಲೌಸ್ ಹಾಕ್ಕೊಂಡೇನಿ. ಹೆಂಗ ಅಂದರೂ ಕೆಂಪು ಆಗತೈತೆ ರೀ ಅದು ಸ್ವಲ್ಪರ. ಅದಕ್ಕೆ ನನಗೆ ಮೊದಲ ಮೆಹಂದಿ ಅಂದ್ರೆ ಸೇರಂಗಿಲ್ಲ ಕೈಯೆಲ್ಲ. ಅದಕ್ಕೆ ನಾನು ಗ್ಲೌಸ್ ಹಾಕೊಂಡ ಬಿಟ್ಟೀನಿ. ಮತ್ತು ಇಲ್ಲೇ ಮೆಹಂದಿನೂ ಇಟ್ಕೊಂಡೀನಿ, ಹಚ್ಬಿಡ್ತೀನಿ. ಕೈ ಮೆಹಂದಿ ಆದ್ರೆ ನಿಮ್ಗೆ ತೋರ್ಸೋಕ್ಕಾಗೋದಿಲ್ಲ, ಅದಕ್ಕೆ ಹಚ್ಬಿಡ್ತೀನಿ ನೀಟಾಗಿ. ಅಂದ್ರೆ ನೀಟಾಗಿ ಬೇರೆ ಹಚ್ಚಿ ನೋಡಿರಿ, ಒಂದೊಂದು ಒಂದೊಂದು ಆಗ್ಯಾವ, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು. ಅದಕ್ಕೆ ಹಚ್ಕೋತಾರೆ ಅವ್ರು. ಕಲರ್ ಇಷ್ಟಪಡಲ್ಲ, ಮೆಹಂದಿನ ಹಚ್ಚಿರ್ತಾರೆ.
ಹಚ್ಬಿಡ್ತೀನಿ ನೋಡ್ರಿ ಮೆಹಂದಿ. ಮತ್ತು ಅತ್ತ ಒಂದು ಎರಡು ತಾಸು ಕಾವೇರಿ ಒಣಗಿಸ್ಕೊಂಡು ಕುಂದ್ರಬೇಕು ನೀ.
ಹ್ಮ್
<laughs> ಹ್ಞೂ ಸರಿ ಸ್ನೇಹಿತರೆ, ಮೆಹಂದಿನ ಹಚ್ಚೋಣಂತ. ಈ ಥರ ಕೂದಲು ಬೇರಿಗೆನ ನೀಟಾಗಿ ಇಷ್ಟು ಕೂದಲಿಗೆ ಹಚ್ತೇನೆ ನೋಡ್ರಿ ನಾನು. ನೋಡ್ರಿ ಸ್ನೇಹಿತರೆ, ಇದೇ ಥರ ಫುಲ್ ತಲೆಗೆ ಹಚ್ಚಿ ನಿಮ್ಗೆ ಲಾಸ್ಟಿಗೆ ತೋರಿಸ್ತೇನೆ, ಹೌದಲ್ವ?
ಹ್ಮ್
ಗ್ಲೌಸ್ ಹಾಕಿದ್ರು ನೋಡ್ರಿ ಕೈ ಹೆಂಗಾಗ್ಯದ, ಮೆಹಂದಿ ಹಚ್ಚಿದ್ದ ರೆಡ್ ಆಗ್ಯದ, ಇಷ್ಟ ಹಚ್ಚಿದ್ದು. ನೀಟಾಗಿ ತಲೆ ತುಂಬ ಮೆಹಂದಿ ಹಚ್ಚೇನಿ. ಅದ ಮೇಡಮ್ ಅವ್ರು ಕೊಟ್ಟಿದ್ದು ಒಯ್ಬೇಕಿಲ್ಲ ಬ್ಯಾಗ್, ಅಲ್ಲಿ ಇಟ್ಟಲ್ಲೇ ಕಟ್ಟಾಗ್ಬಿಡ್ತೈತೆ ಅದು. ನೋಡಾರ ನೋಡದನ್ನ, ಬಿಸಿಲು ಸಿಕ್ಕಾಪಟ್ಟೈತಿ ನೋಡ್ರಿ. ಹಚ್ಚಿದೆ ಮೆಹಂದಿ ಫುಲ್ ಹಚ್ಚೆ ನೋಡ್ರಿ ಈಗ ಹಿಂಗೆ ಎಲ್ಲ ತಲೆಗೆ ಒಂದೊಂದು ಕೂದ್ಲಕ್ಕೂ ಹಚ್ಚೇನಿ. ಇನ್ನಿದೆಲ್ಲ ಒಣಗ್ಬೇಕಿನ್ನಿದ ಮಸ್ತ್ ರೆಡ್ ಆಗ್ತಾವ ನೋಡ್ರಿ ಅವು.
ಹ್ಮ್.
ನನ್ನ ಕೈಯನ ಅಷ್ಟ ರೆಡ್ ಆಗ್ಯದ ಈಗ. ಅದು ನೆನಿಬೇಕ್ರಿ ಬೌಲ್, ನೀರು ಹಾಕಿಟ್ಟೀನಿ, ಸ್ವಲ್ಪ ನೆನಿಲಿ. ಸರಿ ಸ್ನೇಹಿತರೆ, ನೋಡ್ರಿ ಎಷ್ಟು ಚಂದ ಆಗ್ಯದ ಮೆಹಂದಿ. ಬಟ್ ನನಗೆ ಈ ಥರ ಸೇರಲ್ಲ.